Gadag ಜಿಲ್ಲೆ ನರಗುಂದ ಪಟ್ಟಣದ ವಿವಿಧ ಕಟ್ಟಡಗಳ ಉದ್ಘಾಟನೆಗೆ ಕಾರ್ಯಕ್ರಮ ನೆರವೇರಿಸಿದ ಸಚಿವ ಡಾಕ್ಟರ್ ಎಚ್ ಕೆ ಪಾಟೀಲ ಮತ್ತು ಶಾಸಕ ಸಿಸಿ ಪಾಟೀಲ. ನರಗುಂದ ಪಟ್ಟಣದಲ್ಲಿ ಬಹುದಿನಗಳಿಂದ ಉಳಿದ ನೂತನ ಪುರಸಭೆ ಕಾರ್ಯಾಲಯ ಇಂದು ಲೋಕಾರ್ಪಣೆಗೊಂಡಿತು. ಅದೇ ರೀತಿ ಕಾರ್ಮಿಕರ ಸಮುದಾಯ ಭವನ, ನೂತನ ಕಾಯಿಪಲ್ಲೆ ಮಾರ್ಕೆಟ್ ಉದ್ಘಾಟನೆಯನ್ನು ಸಚಿವ ಎಚ್ ಕೆ ಪಾಟೀಲ್ ಮತ್ತು ಶಾಸಕ ಸಿಸಿ ಪಾಟೀಲ್ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕ ಸಿಸಿ ಪಾಟೀಲ್, ಬಹುದಿನಗಳಿಂದ ಉಳಿದಿದ್ದ ನೂತನ ಪುರಸಭೆ ಕಟ್ಟಡ ಉದ್ಘಾಟನೆ ನಿರ್ಮಾಣವು ಬಹಳ ತರಾತುರಿಯಲ್ಲಿ ಆಯಿತು. ಏಕೆಂದರೆ ಪುರಸಭೆ ಸದಸ್ಯರ ಅವಧಿ ಇನ್ನು ಕೇವಲ ಐದು ದಿನ ಇದ್ದು, ಅದಕ್ಕಾಗಿ ಇನ್ನೂ ಎರಡು ಮೂರು ದಿನದ ಕೆಲಸ ಬಾಕಿ ಇರುವಾಗಲೇ ಉದ್ಘಾಟನೆ ಮಾಡಲಾಯಿತು. ಅಲ್ಲದೆ ಇಂತಹ ದೊಡ್ಡ ಕಾರ್ಮಿಕರ ಸಮುದಾಯ ಭವನವು ನಮ್ಮ ಭಾಗದಲ್ಲೇ ಇಲ್ಲ. ಅಷ್ಟು ದೊಡ್ಡ ಸಮುದಾಯ ಭವನ ನಮ್ಮ ನರಗುಂದದಲ್ಲಿ ನಿರ್ಮಾಣಗೊಂಡಿದೆ. ಇನ್ನು ಕಾಯಿಪಲ್ಲೆ ಮಾರ್ಕೆಟ್ ಕೂಡ ಇದೆ, ಇಂದೇ ಉದ್ಘಾಟನೆಗೊಂಡಿತು ಎಂದರು. ನಂತರ ಮಾತನಾಡಿದ ಎಚ್ ಕೆ ಪಾಟೀಲ್, ನಮ್ಮ ಸರ್ಕಾರವು ಶೇಕಡಾ ತೊಂಬತ್ತೊಂಬತ್ತು ಪಾಯಿಂಟ್ ನಾಲ್ಕರಷ್ಟು ಹಸಿವು ಮುಕ್ತ ರಾಜ್ಯ ನಿರ್ಮಾಣ ಮಾಡಲು ಪ್ರತಿ ತಿಂಗಳು ಒಂದು ಕುಟುಂಬಕ್ಕೆ ಐದು ಸಾವಿರ ರೂಪಾಯಿ ನೀಡುತ್ತಿದೆ ಎಂದರು. ಅಲ್ಲದೆ ರೈತರಿಗೆ ಬೆಳೆ ಹಾನಿ ಪರಿಹಾರವನ್ನ ಇದೇ ನವೆಂಬರ್ ಎರಡಕ್ಕೆ ರೈತರ ಖಾತೆಗೆ ಹಾಕುವುದಾಗಿ ಭರವಸೆಯನ್ನ ನೀಡಿದರು. ಅಲ್ಲದೆ ಬಾಬಾ ಸಾಹೇಬ್ ಭಾವೆ ಅವರ ಅರಮನೆಯನ್ನ ಮ್ಯೂಸಿಯಂ ಮಾಡಲು ಹಾಗೂ ವೆಂಕಟೇಶ್ವರ ಕಟ್ಟಡ ಪುನರ್ ನಿರ್ಮಾಣ ಮಾಡಲು ಪ್ರವಾಸೋದ್ಯಮ ಇಲಾಖೆಗೆ ಸೂಚನೆಯನ್ನ ನೀಡುವುದಾಗಿ ತಿಳಿಸಿದರು. ವರದಿ ಚಂದ್ರಶೇಖರ ಗೌಡ ಪಾಟೀಲ, ನರಗುಂದ, PrajaPower news.
ಖರ್ಚು ಮಾಡಿ ಭವ್ಯವಾದಂಥ ಒಂದು ಕಾರ್ಮಿಕ ಭವನವನ್ನು ಕಟ್ಟಿಸಿದ್ದೇವೆ. ನಾನು ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಮನವಿಯನ್ನು ಮಾಡಿಕೊಂಡಿದ್ದೇನೆ. ಬರುವಂಥ ಡಿಸೆಂಬರ್ ಅಧಿವೇಶನದಲ್ಲಿ, ಬೆಳಗಾವಿ ಅಧಿವೇಶನದಲ್ಲಿ ತಮ್ಮ ನೇತೃತ್ವದಲ್ಲಿ ನಾನು ಮತ್ತು ತಾವು ಸೇರಿಕೊಂಡು ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರನ್ನು ಭೇಟಿಯಾಗಿ ಒಂದು ಎಂಟು ಕೊಠಡಿಗಳನ್ನು ನಿರ್ಮಾಣ ಮಾಡಿದೀವಿ ಅಂದ್ರೆ ಅದೊಂದು ಸುಂದರವಾದಂಥ ಕಲ್ಯಾಣ ಮಂಟಪ ಕೂಡ ಆಗಿ ನಿರ್ಮಾಣ ಆಕೈತೆ. ಅಂದ್ರೆ ಕಾರ್ಮಿಕ ವರ್ಗಕ್ಕೆ ಲಗ್ನವನ್ನು ಮಾಡಿದ್ರೆ ಬೇರೆಯವರಿಗೆ ಬಾಡಿಗೆ ಕೊಡಲಿಕ್ಕೂ ಸಹಿತ ಅನುಕೂಲ ಆಕೈತೆ ಅನ್ನುವಂಥ ಮನವಿಯನ್ನು ಮಾಡಿದ್ದೇನೆ. ಅದಕ್ಕೆ ಸಕಾರಾತ್ಮಕ ಸ್ಪಂದಿಸಿ ಇಬ್ಬರು ಕೂಡ ಸಂತೋಷ್ ಲಾಡ್ ಅವರನ್ನ ಭೇಟಿಯಾಗೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಬಹುತೇಕ ಕಾಯಿಪಲ್ಯ ಮಾರ್ಕೆಟು ಭಾಳ ಹಳೇದಿತ್ತು. ಎಲ್ಲಿ ಬೇಕಾದಲ್ಲಿ ರಸ್ತೆಯಲ್ಲಿ ಇಟ್ಟು ಕಾಯಿಪಲ್ಯ ಮಾರ್ತಿದ್ರು. ಹೈಜೆನಿಕ್ ಶುಚಿತ್ವದ ವ್ಯವಸ್ಥೆ ಇದ್ದಿಲ್ಲ. ಇದನ್ನು ಮನಗಂಡ ನಾನು ಸುಸಜ್ಜಿತವಾದಂಥ ಹೈಟೆಕ್ಕಿಗೆ ಮಾರುಕಟ್ಟೆಗೆ ಮಾ ನಿರ್ಧರಿಸಿ ಅನುದಾನವನ್ನು ಬಿಡುಗಡೆ ಮಾಡಿ ಆ ಮಾರುಕಟ್ಟೆಯನ್ನು ಕೂಡ ನಾವು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಸ್ವಲ್ಪ ಕೆಲಸ ಇದೆ, ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದೊಳಗೆ ಮುಗಿಸ್ಲಿಕ್ಕೆ ಮಾನ್ಯ ಸಚಿವರು ಈಗಾಗಲೇ ಆದೇಶವನ್ನು ಮಾಡಿದ್ದಾರೆ. ಪುರಸಭೆಗೆ ಎರಡು ಸಾವಿರದ ಹದಿನೇಳರ ಮಧ್ಯದಲ್ಲಿ ಕೊನೆಯಲ್ಲಿ ನಾಲ್ಕು ಕೋಟಿ ಮೂರು ಲಕ್ಷಕ್ಕೆ ಅನುದಾನ ಟೆಂಡರನ್ನು ಕರೆದು ಬಿಡುಗಡೆ ಆಯಿತು. ಅದರಲ್ಲಿ ನೂರ ಐವತ್ತು ಲಕ್ಷ ರೂಪಾಯಿಗಳು ಅವತ್ತಿನ ಘನ ಸರ್ಕಾರದಿಂದ ಬಿಡುಗಡೆ ಆಯಿತು. ತದನಂತರ ಉಳಿದ ಹಣವನ್ನು ನಮ್ಮ ಪುರಸಭೆಗೆ ಬಂದಂಥ ಎಸ್ ಎಫ್ ಸಿ ಇರ್ಬೋದು, ಉಳಿಕೆ ಅನುದಾನದಲ್ಲಿ ಸುಂದರವಾದಂಥ ಈ ಒಂದು ಪುರಸಭೆಯ ಕಟ್ಟಡವನ್ನು ಕಟ್ಟಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿಯನ್ನು ಮಾಡ್ತೇನೆ, ಸ್ವಲ್ಪ ಅವಶ್ಯಕತೆಗಿಂತ ದೊಡ್ಡದಾಗೈತೆ ಅಂತ ನನಗೂ ಭಾವನೆ ಆಯಿತು. ಅದಕ್ಕೆ ಬೇಕಾಗುವಂಥ ಸಿಬ್ಬಂದಿ ವ್ಯವಸ್ಥೆಗೆ ವ್ಯವಸ್ಥೆಯನ್ನು ಮಾಡಿಕೊಡಲಿಕ್ಕೆ ಜಿಲ್ಲಾಧಿಕಾರಿಗಳು ಪ್ರಯತ್ನ ಮಾಡಿ ಮಾನ್ಯ ಸಚಿವರ ಅನುಮತಿಯನ್ನು ಪಡೆದು ಸ್ವಲ್ಪ ಹೆಚ್ಚಿನ ಸಿಬ್ಬಂದಿಯನ್ನು ಕೊಡಲಿಕ್ಕೆ ಕೆಲಸವನ್ನು ಮಾಡಬೇಕನ್ನುವಂಥ ಮಾತನ್ನು ಹೇಳ್ತಾ, ಪ್ರಾರಂಭವಾದಂಥ ಕಟ್ಟಡದಲ್ಲಿ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಕಾಮಗಾರಿ ಕಳಪೆ ಮಟ್ಟದಿಂದ ಕೂಡಿತ್ತು. ಅದನ್ನು ಡಿಸ್ಟ್ರಾಯ್ ಮಾಡಿ ರೀಸ್ಟ್ರಕ್ಚರ್ ಮಾಡಿ ಹೊಸದಾಗಿ ಸುಂದರವಾದಂಥ ಕಟ್ಟಡವನ್ನು ಕಟ್ಟಿದ್ರು. ಯಾಕೋ ಏನೋ ಇದನ್ನು ಹಿಡಿದಂಥ ಗುತ್ತಿಗೆ.
ಅಪೇಕ್ಷೆ ಮಾಡ್ತೀವಲ್ಲ, ಅಂಥ ಚೆಲುವ ಕನ್ನಡ ನಾಡಿನೊಳಗೆ ಯಾರು ಉಪವಾಸ ಇಲ್ದಂಗೆ, ಯಾರು ಬಡವರು ಇಲ್ದಂಗೆ ಮಾಡಿರ್ತಕ್ಕಂಥ ನಮ್ಮ ಸರ್ಕಾರ ಇವತ್ತು ನಾಳೆ ಮಾತ್ರ ನವೆಂಬರ್ ಒಂದು ರಾಜ್ಯೋತ್ಸವವನ್ನು ಭುವನೇಶ್ವರಿಯ ಪೂಜೆ ಮಾಡ್ತಾ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಆಚರಣೆ ಮಾಡುವಂಥ ದಿವಸ ನಮ್ಮ ಕರ್ನಾಟಕ ರಾಜ್ಯೋತ್ಸವದ ದಿವಸ ನಾವು ಬಡತನ ಇಲ್ಲದ ರಾಜ್ಯ ಕನ್ನಡ ನಾಡು ಅಂತ ಹೇಳುವ ಆ ಒಂದು ಸಂದರ್ಭ, ಸನ್ನಿವೇಶ, ಆ ಅಭಿಮಾನದ ಮಾತು ಇವತ್ತು ನಮಗೆ ನಿಜವಾಗಿಯೂ ದೊಡ್ಡ ನೈತಿಕ ಶಕ್ತಿ ತಂದು ಕೊಡ್ತದೆ ಅನ್ನುವಂಥ ಮಾತನ್ನು ಹೇಳೋದ್ರ ಜೊತೆಗೆ ನಾನು ಅವಸರದಾಗ ಹೋಗಬೇಕಾಗಿದೆ. ಮಾನ್ಯ ಸಿ ಸಿ ಪಾಟೀಲರು ನನಗೆ ಸಹಕರಿಸಿದ್ದಾರೆ. ಅವರು ಮಾತನಾಡೋದು ಭಾಳ ಇದ್ರೂ ಸಹಿತ ಈ ಸಂದರ್ಭದೊಳಗೆ ನನಗಾಗಿ ಸಮಯದಾನ ಮಾಡಿದ್ದಾರೆ. ನಾನು ಆಗಲೇ ಹೇಳಿದೆ, ಈ ಮಾತುಗಳನ್ನು ಹೇಳುವಾಗೆಲ್ಲ ದೇಸಾಯಿಗೌಡರು, ಅಪ್ಪಣ್ಣ ನಾಯ್ಕರು, ಎಸ್ ಆರ್ ಪಾಟೀಲರು, ಉಮೇಶ್ ಗೌಡರು, ಆಂಜನೇಯ ಅವರು, ಇವರೆಲ್ಲರೂ ನಮ್ಮ ಕಾರ್ಯಕ್ರಮಗಳೊಳಗೆ ಇದ್ದರು. ಕೊಣ್ಣೂರೊಳಗೆ ಪಂಚಾಯಿತಿ ಕಟ್ಟಡದ ಅಡಿಗಲ್ಲು ಹಾಕಿದ್ವಿ, ರಾಮೇಶ್ವರ ದೇವಸ್ಥಾನದ ಸಮುದಾಯ ಭವನದ ಅಡಿಗಲ್ಲು ಭೂಮಿ ಪೂಜೆ ಮಾಡಿದ್ವಿ. ಇಲ್ಲಿ ವೆಂಕಟೇಶ್ವರ ದೇವಸ್ಥಾನವನ್ನು ವೀಕ್ಷಣೆ ಮಾಡೋದ್ರ ಜೊತೆಗೆ ವೆಂಕಟೇಶ್ವರನ ದರ್ಶನ ಪಡೆದು ಆಶೀರ್ವಾದ ಪಡೆದು ಬಂದಿದ್ದೇವೆ. ನಿಮ್ಮ ಕಾಯಿಪಲ್ಯ ಮಾರ್ಕೆಟನ್ನು ಉದ್ಘಾಟನೆ ಮಾಡಿ ಬಂದಿದ್ದೇವೆ. ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಎರಡು ಮೂರು ಕೆಲಸ ಸಿ ಸಿ ಪಾಟೀಲರು ನಮಗೀಗ ಪ್ರಸ್ತಾಪ ಮಾಡಿದ್ದಾರೆ. ಒಂದು, ಆ ಕಲ್ಯಾಣ ಮಂಟಪದ ಹತ್ರ ಕಾರ್ಯ ರೂಮ್ ಆಗಬೇಕು ಅಂದರೆ ಒಂದು ಸಂಪೂರ್ಣ ವ್ಯವಸ್ಥೆ ನಿರ್ಮಾಣ ಆಗ್ತದೆ ಅಂತ ಹೇಳಿ ನಮ್ಮ ಸರ್ಕಾರ ಅದನ್ನು ಮಾಡಿಕೊಡೋದ್ರೊಳಗೆ ಏನು ಸಕಾರಾತ್ಮಕವಾಗಿರ್ತಕ್ಕಂಥ ರಚನಾತ್ಮಕ ಹೆಜ್ಜೆಯನ್ನು ಇಡಬೇಕು, ಅದನ್ನು ಮಾಡ್ತೀವಿ. ಎರಡನೇದು, ವೆಂಕಟೇಶ್ವರ ದೇವಸ್ಥಾನದಲ್ಲಿ ನಾವು ಸಾಕಷ್ಟು ನೋಡಿ ಬಂದ್ವಿ. ಅದರ ಪುನರುತ್ಥಾನ ಆಗಬೇಕಾಗಿದೆ, ಪುನರ್ಜೀವನ ಆಗಬೇಕಾಗಿದೆ. ಅಲ್ಲಿ ಸಾಕಷ್ಟು ಕೆಲವು ಅಂಶಗಳ ಬದಲಾವಣೆ ಆಗಬೇಕಾಗಿದೆ. ಅವುಗಳನ್ನು ಮಾಡೋದಕ್ಕೆ ನಮ್ಮ ಪ್ರವಾಸೋದ್ಯಮ ಇಲಾಖೆ, ನಮ್ಮ ಉಪನಿರ್ದೇಶಕ ಇಲ್ಲೇ ಇದ್ದಾರೆ ಅಂತ ಹೇಳಿ ಭಾವಿಸ್ತೇನೆ ನಾನು. ಅವ್ರಿಗೆ ನಾನು ಸೂಚನೆ ಕೊಡ್ತೀನಿ, ತಕ್ಷಣ ನೀವು ಒಂದು ನೀಲಿ ನಕ್ಷೆ ಮಾಡಿ. ಹೇಗೆ ವೀರನಾರಾಯಣ ಗುಡಿಯ ನೀಲಿ ನಕ್ಷೆ ಮಾಡಿ ಅದನ್ನು ಅನುಷ್ಠಾನ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ವು, ವೆಂಕಟೇಶ್ವರ ಗುಡಿಯೊಳಗೆ ಏನು ಬದಲಾವಣೆ ಆಗಬೇಕು, ಏನು ಅದರ ಮೂಲ ಸ್ವರೂಪ ಆಗಬೇಕು, ಆ ಸ್ವರೂಪಕ್ಕೆ ತರೋಣ ಅಂತ ಮೊನ್ನೆ ಸಿ ಸಿ ಪಾಟೀಲರು ಲಕ್ಕುಂಡಿಗೆ ನೆನಪು ಮಾಡಿದರು. ನರಗುಂದ ಪುರಸಭೆಯ ನೂತನ ಕಚೇರಿ, ಸರ್ಕಾರಿ ಮಾರುಕಟ್ಟೆ ಇವೆರಡೂ ಈಗ ನಾವು ಉದ್ಘಾಟನೆ ಮಾಡಿದ್ದೇವೆ. ವಡ್ಡಗೇರಿಯವರ ಆಡಳಿತ ಇನ್ನು ಐದು ದಿವಸಕ್ಕೆ ಮುಗಿತೈತೆ. ಅಷ್ಟರೊಳಗೆ ಉದ್ಘಾಟನೆ ಮಾಡಿಸ್ಬೇಕು ಅನ್ನೋ ಸಭೆ ಸದಸ್ಯರ ಹಠ ಆಗಿತ್ತು. ಆ ರೀತಿ ಅವರು ಕೆಲಸವನ್ನು ಮಾಡಿಸಿಕೊಂಡಿದ್ದಾರೆ. ಅತ್ಯಂತ ವಿಶಾಲವಾಗಿರ್ತಕ್ಕಂಥ ಪುರಸಭೆ ಕಟ್ಟಡ ಇಲ್ಲಿ ನಿರ್ಮಾಣ ಆಗಿದೆ. ಈ ಎರಡೂ ಕೆಲಸ ಆಗೋದ್ರೊಳಗೆ ಏನು ನೀಲಿ ನಕ್ಷೆ ತಯಾರು ಮಾಡಿಸಿದ್ರು, ಹಿಂಗಾಗ್ಬೇಕು ಹಿಂಗಾಗ್ಬೇಕಂತ ಹೇಳಿ ಏನು ಮಾಡಿಸಿದ್ರು, ಅದ್ರೊಳಗೆ ಸಿ ಸಿ ಪಾಟೀಲ್ ಏನು ಆಸಕ್ತಿಯನ್ನು ವಹಿಸಿದ್ರು, ಅದಕ್ಕಾಗಿ ನಾನು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಮ್ಮ ಸರ್ಕಾರ ಅವ್ರು ಟೀಕಾ ಮಾಡ್ತಿರ್ತಾರೆ ವಿಧಾನಸಭಾದಾಗ, ಆದ್ರೆ ನೀವೆಲ್ಲರೂ ನೋಡಿದ್ರಿ, ನಾವು ಮಂತ್ರಿಗಳ ಸೈಡ್ ಸರ್ದು ಆ ಇದ್ರೊಂದೈತೆ ನೋಡ್ರಿ ಬೇಡಿಕೆ, ಅದೊಂದು ಹೇಳ್ರಿ ಇದೊಂದು ಹೇಳ್ರಿ ಅಂತ ಹೇಳ್ತೇವೆ ನಾವು. ಅಂದ್ರೆ ಅಭಿವೃದ್ಧಿ ಕೆಲಸದೊಳಗೆ ನಾವು ಹಿಂದೆ ಬೀಳಿಲ್ಲ. ನಮ್ಮ ರಾಜ್ಯದೊಳಗೆ, ಕನ್ನಡ ನಾಡಿನೊಳಗೆ, ಇದು ನಂದು ವೈಯಕ್ತಿಕವಾಗಿರ್ತಕ್ಕಂಥ ಮಾತಲ್ಲ, ನಮ್ಮ ಪಕ್ಷದ ಮಾತಲ್ಲ, ನಮ್ಮ ಸರ್ಕಾರದ ಮಾತು ಮಾತ್ರವಲ್ಲ, ನಮ್ಮ ನಾಡಿನಲ್ಲಿ ಹಸಿವೆಯಿಂದ ಬಳಲತಕ್ಕಂಥ ಜನ ಇತ್ತು, ಬಡತನದಲ್ಲಿ ತೊಳಲಾಡುವಂಥ ಜನ ಇತ್ತು. ಅಂತ ಸಂದರ್ಭ ಪ್ರತಿ ಕುಟುಂಬಕ್ಕೆ ಐದು ಸಾವಿರ ರೂಪಾಯಿಗಳನ್ನ ಪ್ರತಿ ತಿಂಗಳ ತಲುಪಿಸುವ ಹಾಗೆ ಮಾಡಿ. ನೀವೇ ಹೇಳ್ರಿ, ಐದು ಸಾವಿರ ರೂಪಾಯಿ ಒಂದು ಕುಟುಂಬಕ್ಕೆ ಮುಟ್ತು ಅಂದ್ರೆ ಆ ಕುಟುಂಬದ ಆಗು ಹೋಗಿಗೆ ಸಾಕಾಗತ್ತೋ ಇಲ್ಲ, ಮನೆ ಅಡಚಣೆ ಎಲ್ಲ ನೀಗಿ ಹೋಗ್ತತೋ ಇಲ್ಲ, ಬಡ.